ಮನೆಗಳ ಹಕ್ಕುಪತ್ರ ವಿತರಣೆಯಲ್ಲಿ ಲಂಚ ಪಡೆದಿರುವಂತಹ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಏನಿದು ಆರೋಪ ಅಂತ ನೋಡ್ತಾ ಹೋಗೋದಾದ್ರೆ, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಏಪ್ರಿಲ್ ಒಂದರಂದು ಮಂಜೂರಾದ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡುವ ಸಮಯದಲ್ಲಿ ಬಿಜೆಪಿ ಕಾರ್ಯಕರ್ತ ಸುನಿಲ್ ಪ್ರತಿ ಒಂದು ಮನೆಗೆ ರೂಪಾಯಿ ಎರಡು ಸಾವಿರ ಅಷ್ಟು ಲಂಚ ಪಡಿತಾ ಇದ್ದಾರೆ ಎಂದು ಆರೋಪಿಸಿದಾಗ ಶಾಸಕ ಮಹೇಂದ್ರ ತಮ್ಮಣ್ಣನವರು ನನಗೆ ಯಾವುದೇ ಮಾಹಿತಿ ಇಲ್ಲ, ಅದನ್ನು ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಶಾಸಕರಾಗಿ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎನ್ನುವ ಆರೋಪವನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಸುನಿಲ್ ಪ್ರಶ್ನೆಗೆ ಉತ್ತರವಾಗಿ ಹಾಲಿ ಶಾಸಕರು ಯಾವ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಸಾಕ್ಷಿಗಳಿದ್ರೆ ಮುಂದೆ ಇಡಿ ಅನ್ನೋದಾಗಿಯೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಬಿ ಜೆ ಪಿ ಸದಸ್ಯ ಅದಾನ ಆ ಪಂಚಾಯತಿಯಲ್ಲಿ ಇರೋದು ಬಾಡಿ ಅವ್ರದ್ದು ಐತ್ರಿ.
ಹ್ಞೂ ಹ್ಞೂ
ಬಿ ಜೆ ಪಿ ಅಧ್ಯಕ್ಷ ಎಲ್ಲರೂ ಅವ್ರದಾರೆ, ಉಪಾಧ್ಯಕ್ಷ ನೋಡ್ಕೊಂಡು ಎಲ್ಲರೂ ಚೊಕ್ ಅವ್ರದಾರೆ. ಮತ್ತು ಈಗ ಎರಡು ಸಾವಿರ ರೂಪಾಯಿ ತೊಗೊಂಡು ಪ್ರೂಫ್ ಬೇಕಲ್ಲ ಸರ್ ಅದಕ್ಕೆ? ಹಾಂ, ಯಾಕಂದ್ರೆ ಆ ಸದಸ್ಯ ದಾನ ಇರೋದ್ರಿಂದ ಅವ ತೊಗೊಂಡಿರ್ಬೇಕಲ್ಲ ಸರ್ ಎರಡು ಸಾವಿರ ರೂಪಾಯಿ. ಶಾಸಕರ ಮೇಲೆ ಆರೋಪ ಮಾಡೋದ್ರಿಂದ ರೀ ಸರಿ ಅನ್ಸೋದಿಲ್ಲ ಅಂತ ನನ್ನ ಅನಿಸಿಕೆ ಸರ್.
ಯಾಕಂದರೆ ಈಗ ಸಭೆ ನಡೆದ ಸಂದರ್ಭದಲ್ಲಿ ಎರಡು ಸಾವಿರ ತೆಗೆದುಕೊಂಡು ಹಾಕ್ತಾ ಇದ್ದಾರೆ ಮತ್ತು ಶಾಸಕರಂತೆ ಅವ ಆರೋಪ ಮಾಡಿದ್ದ. ಅದಕ್ಕೆ ಶಾಸಕರು ಏನಾದರೂ ಪ್ರತಿಕ್ರಿಯೆ ಕೊಟ್ರನ್ರಿ?
ಶಾಸಕರು ನನ್ನ ಗಮನಕ್ಕೇನು ಬಂದಿಲ್ಲ, ನಾನು ಕೇಳ್ತೀನಿ, ಅಧಿಕಾರಿಯಿಂದ ಮಾಹಿತಿ ಪಡೆದು ನಾನು ಹೇಳ್ತೀನಿ ಅಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ
ಅದ ತಕ್ಷಣ ಹೇಳಿದ್ರು. ಅವೇನು ಉತ್ತರ ಕೊಟ್ಟ ಅದಕ್ಕೆ ಮೊನ್ನೆ ಒಂದು ನ್ಯೂಸ್ ಮಾಡಿದಾನೆ ಸರ್ ಅವನು.
ಹಾಂ.
ಶಾ.